ಸಾಮಾನ್ಯವಾಗಿ ಪಾರ್ಕ್ ಅಂದ್ರೆ ಅದು ವಾಯು ವಿಹಾರದ ಜೊತೆಗೆ ಒಂದಷ್ಟು ವ್ಯಾಯಾಮಕ್ಕೆ ಇರುವ ಜಾಗ. ಆದ್ರೆ ಅದೊಂದು ಪಾರ್ಕಿಗೆ ಕಾಲಿಟ್ರೆ ಅಲ್ಲಿ ವಾಯು ವಿಹಾರದ ಜೊತೆಗೆ ಬುದ್ಧಿಗೆ ಸವಾಲೆಯುವ ಸವಾಲೆಸೆಯುವಂತಹ ವಿಜ್ಞಾನದ ಪಾಠ ಕೂಡ ಸಿಗುತ್ತೆ. ಮಕ್ಕಳಿಗಂತೂ ಕಬ್ಬಿಣದ ಕಡಲೆಕಾಯಿ ಹಾಕಿರುವ ವಿಜ್ಞಾನವನ್ನ ಸಲೀಸಾಗಿ ಕಲಿಯಲು ಈ ಪಾರ್ಕ್ನಲ್ಲಿ ವಿಶೇಷ ವ್ಯವಸ್ಥೆಯನ್ನು ಅಳವಡಿಸಲಾಗಿದೆ. ಆ ಪಾರ್ಕ್ ಹೇಗಿದೆ ಮತ್ತು ಎಲ್ಲಿದೆ ಅನ್ನೋ ಬಗ್ಗೆ ಒಂದು ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
ಆಟದ ಜೊತೆ ವಿಜ್ಞಾನ ಪಾಠ ಮಾಡುವ ಪಾರ್ಕ್. ಈ ಸೈನ್ಸ್ ಪಾರ್ಕ್ನಲ್ಲಿದೆ ಐವತ್ತೊಂದು ಮಾದರಿಯ ಆಟಿಕೆಗಳು. ಈಗಾಗಲೇ ಪಾರ್ಕ್ ವೀಕ್ಷಿಸಿರುವ ಹತ್ತು ಸಾವಿರಕ್ಕೂ ಅಧಿಕ ಮಕ್ಕಳು. ಇದು ನೋಡಲು ಮಕ್ಕಳಿಗೆ ಆಟವಾಡಲು ಇರುವ ಸಾಮಾನ್ಯ ಪಾರ್ಕ್ ಅಂತ ಅನ್ಸಿದ್ರೂ ಇದು ಮಕ್ಕಳಿಗೆ ವಿಜ್ಞಾನದ ಪಾಠ ಮಾಡುವ ಸೈನ್ಸ್ ಪಾರ್ಕ್. ಈ ಹಿಂದೆ ಸುಮಾರು ಇಪ್ಪತ್ತ ಒಂಬತ್ತು ವಿವಿಧ ಮಾದರಿಗಳನ್ನ ಹೊಂದಿ ಮಕ್ಕಳಿಗೆ ವಿಜ್ಞಾನದ ಜ್ಞಾನ ನೀಡಿದ್ದ ಪಾರ್ಕ್ ಈಗ ಮತ್ತೆ ಇಪ್ಪತ್ತ ಎರಡು ಹೊಸ ಮಾದರಿಯನ್ನ ಸೇರಿಸಿಕೊಂಡು ಉದ್ಘಾಟನೆಗೆ ಸಜ್ಜಾಗಿದೆ. ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಳದ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿರೋ ಈ ಸೈನ್ಸ್ ಪಾರ್ಕ್ ಅನ್ನ ಶ್ರೀ ದುರ್ಗಾ ಕ್ಯಾಪ್ಸ್ ಫೌಂಡೇಶನ್ ಮಕ್ಕಳ ಜ್ಞಾನಾರ್ಜನೆಗಾಗಿ ನಿರ್ಮಾಣ ಮಾಡಿದೆ. ಸುಮಾರು ನಲವತ್ತ ಐದು ಲಕ್ಷ ವೆಚ್ಚದಲ್ಲಿ ಈ ಸೈನ್ಸ್ ಪಾರ್ಕ್ ನಿರ್ಮಾಣ ಮಾಡಲಾಗಿದೆ. ಮೊದಲ ಹಂತದಲ್ಲಿ ಇಪ್ಪತ್ತ ಒಂಬತ್ತು ಮಾದರಿಗಳಿಗೆ ಇಪ್ಪತ್ತ ಐದು ಲಕ್ಷ ಖರ್ಚು ಮಾಡಿದ್ದ ಶ್ರೀ ದುರ್ಗಾ ಕ್ಯಾಪ್ಸ್ ಫೌಂಡೇಶನ್ ಇದೀಗ ಮತ್ತೆ ಇಪ್ಪತ್ತ ಎರಡು ಮಾದರಿಗಳಿಗೆ ಇಪ್ಪತ್ತು ಲಕ್ಷ ಖರ್ಚು ಮಾಡಿದೆ. ನವೆಂಬರ್ ಇಪ್ಪತ್ತರಂದು ವಿಜ್ಞಾನವನ ಶಕ್ತಿ ಟೂ ಪಾಯಿಂಟ್ ಓ ಕೇಮಾರು ಶ್ರೀ ಈಶವಿಠಲದಾಸ ಸ್ವಾಮೀಜಿಯವರಿಂದ ಲೋಕಾರ್ಪಣೆಗೊಳ್ಳಲಿದೆ.
ಶ್ರೀ ದುರ್ಗಾ ಪರಮೇಶ್ವರಿ ಕಟೀಲು ಸಂಸ್ಥೆಗೆ ಕ್ಯಾಪ್ಸ್ ಫೌಂಡೇಶನ್ ವತಿಯಿಂದ ಸೈನ್ಸ್ ಪಾರ್ಕನ್ನು ಅಳವಡಿಸಲಾಗಿದ್ದು, ಈ ಸೈನ್ಸ್ ಪಾರ್ಕಲ್ಲಿ ಸೈನ್ಸ್ ಪಾರ್ಕ್ ಮೂರು ವರ್ಷದ ಹಿಂದೆಯೇ ಇಪ್ಪತ್ತೆರಡು ಇಕ್ವಿಪ್ ಇಪ್ಪತ್ತೊಂಬತ್ತು ಇಕ್ವಿಪ್ಮೆಂಟ್ಗಳನ್ನು ಒಳಗೊಂಡಿತ್ತು. ಈ ವರ್ಷ ಮತ್ತೆ ಹೊಸತಾಗಿ ಇಪ್ಪತ್ತೆರಡು ಇಕ್ವಿಪ್ಮೆಂಟ್ಗಳನ್ನು ಅಳವಡಿಸಲಾಗ್ತಿದೆ. ಇದರ ಉದ್ಘಾಟನೆಯು ಇದೇ ತಿಂಗಳ ಇಪ್ಪತ್ತನೇ ತಾರೀಕಿನಂದು ನಡೆಯಲಿದೆ. ಈ ಸೈನ್ಸ್ ಪಾರ್ಕ್ ಅನ್ನೋದು ಕಟೀಲು ವಿದ್ಯಾ ವಿದ್ಯಾಸಂಸ್ಥೆಯ ಮಕ್ಕಳಿಗೆ ಮಾತ್ರ ಸೀಮಿತವಾಗಿಲ್ಲದೆ ಇನ್ನೂರಕ್ಕೂ ಹೆಚ್ಚು ಶಾಲೆಯ ಹನ್ನೊಂದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಲಾಭದಾಯಕವಾಗಿದೆ. ರಾಜ್ಯದ ಹದಿನಾರು ಜಿಲ್ಲೆಯ ವಿ ಶಾಲೆಗಳು ಕೂಡ ಇಲ್ಲಿಗೆ ಭೇಟಿ ನೀಡಿದ್ದಾರೆ.
ಕ್ಯಾಪ್ಸ್ ಫೌಂಡೇಶನ್ನ ಚಂದ್ರಶೇಖರ ಶೆಟ್ಟಿ ಅವರ ಮುತುವರ್ಜಿಯಲ್ಲಿ ಈ ಸೈನ್ಸ್ ಪಾರ್ಕ್ ನಿರ್ಮಾಣವಾಗಿದ್ದು, ಇಲ್ಲಿ ಮಕ್ಕಳಿಗೆ ಕಲಿಕೆಯ ಅನೇಕ ಮಾದರಿಗಳು ಅಳವಡಿಸಲಾಗಿದೆ. ಇಲ್ಲಿ ಗ್ರಹಗಳ ಚಲನೆ, ಜಲವಿದ್ಯುತ್ ಸ್ಥಾವರ, ತರಂಗ ಚಲನೆ, ನ್ಯೂಟನ್ನ ಬಣ್ಣದ ತಟ್ಟೆ ಸೇರಿದಂತೆ ಅನೇಕ ರೀತಿಯ ವಿಜ್ಞಾನದ ಪಾಠ ಮಾಡುವ ಮಾದರಿಗಳಿವೆ.
ಚಂದ್ರಶೇಖರ ಶೆಟ್ಟಿ ಅವರು ಸಿಎ ಕಲಿಯುವ ಸಾವಿರಾರು ಮಕ್ಕಳಿಗೆ ಉಚಿತ ತರಬೇತಿಯನ್ನು ನೀಡಿ ಶೈಕ್ಷಣಿಕ ಕ್ಷೇತ್ರಕ್ಕೆ ವಿಶೇಷ ಕೊಡುಗೆ ನೀಡಿದ್ದಾರೆ. ಕಟೀಲಿನಲ್ಲಿ ಇವರು ನಿರ್ಮಿಸಿಕೊಟ್ಟಿರುವ ಈ ಸೈನ್ಸ್ ಪಾರ್ಕ್ ಅದ್ಭುತವಾಗಿದ್ದು, ಎಲ್ಲಾ ಶಾಲಾ ಮಕ್ಕಳಿಗೆ ಕಲಿಯಲು ಇಲ್ಲಿ ಅವಕಾಶ ಕಲ್ಪಿಸಲಾಗಿದೆ.
ವಿಜ್ಞಾನ ಅನ್ನೋದು ಒಂದು ಸಂಕೀರ್ಣವಾಗಿರುವ ವಿಷಯ. ಅದನ್ನು ಥಿಯರಿಟಿಕಲ್ ಆಗಿ ಹೇಳಿದರೆ ಮಕ್ಕಳಿಗೆ ಅರ್ಥ ಆಗೋದಿಲ್ಲ. ಪ್ರಾಕ್ಟಿಕಲ್ ಆಗಿ ತೋರಿಸಿದರೆ ಅದರ ಮೇಲೆ ಸ್ವಲ್ಪ ಒಲವು ನಾವು ಹೆಚ್ಚಿಸಬಹುದು. ಹಾಗಾಗಿ ಈ ಸೈನ್ಸ್ ಪಾರ್ಕ್ ಅನ್ನೋದು ಅದು ಹೆಚ್ಚಾಗಿ ಭೌತಶಾಸ್ತ್ರ ವಿಭಾಗಕ್ಕೆ ತುಂಬ ಉಪಯುಕ್ತವಾಗಿದೆ. ಭೌತಶಾಸ್ತ್ರದಲ್ಲಿರುವ ಎಲ್ಲ ವಿಷಯಗಳನ್ನು ನಾವು ಕ್ಲಾಸಲ್ಲಿ ಮಾಡಿ ತೋರಿಸಲಿಕ್ಕಾಗೋದಿಲ್ಲ. ಕೆಲವು ಇಕ್ವಿಪ್ಮೆಂಟ್ಗಳು ದೊಡ್ಡ ದೊಡ್ಡ ಬೇಕಾಗಿರ್ತದೆ. ಸೊ ಈ ಸೈನ್ಸ್ ಪಾರ್ಕಲ್ಲಿ ವಿಜ್ಞಾನಕ್ಕೆ ಸಂಬಂಧಿಸಿದ ಅನೇಕ ಇಕ್ವಿಪ್ಮೆಂಟ್ಗಳಿವೆ. ಸೊ ಅದನ್ನು ತೋರಿಸಿದರೆ ಮಕ್ಕಳಿಗೆ ವಿಷಯಗಳು ಚೆನ್ನಾಗಿ ಅರ್ಥ ಆಗ್ತದೆ.
ನವೆಂಬರ್ ಇಪ್ಪತ್ತರಂದು ಈ ಅದ್ಭುತ ಪಾರ್ಕ್ ಲೋಕಾರ್ಪಣೆ ಆಗಲಿದ್ದು, ಕಟೀಲು ದೇಗುಲದ ಸನತ್ ಕುಮಾರ್ ಶೆಟ್ಟಿ, ವಾಸುದೇವ ಅಸ್ರಣ್ಣ, ಅಮನ್ ಶೆಟ್ಟಿ ಮೊದಲಾದವರು ಭಾಗಿಯಾಗಲಿದ್ದಾರೆ. ಮಕ್ಕಳಲ್ಲಿ ವಿಜ್ಞಾನದ ಜ್ಞಾನವನ್ನ ವೃದ್ಧಿಸುವ ಜೊತೆಗೆ ಪರಿಸರ ಜಾಗೃತಿಯನ್ನು ಮೂಡಿಸುವಲ್ಲಿಯೂ ಕ್ಯಾಪ್ ಸೈನ್ಸ್ ಫೌಂಡೇಶನ್ ಕೆಲಸ ಮಾಡುತ್ತಿದೆ. ಇದಕ್ಕೆ ಚಂದ್ರಶೇಖರ್ ಶೆಟ್ಟಿ ಅವರ ನೇತೃತ್ವದಲ್ಲಿ ನಡೆದ ಹಲವು ಪರಿಸರ ಜಾಗೃತಿ ಕಾರ್ಯಕ್ರಮಗಳೇ ಸಾಕ್ಷಿಯಾಗಿದೆ. ನಿಶಾಂತ್ ಕಿಲಿಂಚೂರು, Namma Kudla twenty four into seven, Kinnigoli.